TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿಯ ಪ್ರತಿಷ್ಠಿತ ಬ್ಯಾಂಕ್ ಹಾಗೂ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಾ, ಪ್ರಗತಿ ಪಥದಲ್ಲಿ ದಾಪುಗಾಲು ಹಾಕುತ್ತಾ, ಯಶಸ್ವಿಯಾಗಿ 14ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶ್ರೀ ಕೃಷ್ಣ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ನಿ ಸಂಕೇಶ್ವರ್ ಇವರ ವತಿಯಿಂದ ಇಂದು ಶನಿವಾರ ದಿನಾಂಕ 28 ಡಿಸೆಂಬರ್ 2024ರಂದು ಬ್ಯಾಂಕ್ ವತಿಯಿಂದ ಹೊಸ ವರ್ಷ 2025ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆಯನ್ನು ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರುಂದೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಅಮೃತಹಸ್ತದಿಂದ ಬಿಡುಗಡೆ ಮಾಡಲಾಯಿತು. ಮೊದಲಿಗೆ ಪೂಜೆ ಸಲ್ಲಿಸಿ, ಕ್ಯಾಲೆಂಡರದ ರಿಬ್ಬಿನ ಉದ್ಘಾಟನೆ ಮಾಡಿ 2025ನೇ ಸಾಲಿನ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಆಡಳಿತ ಮಂಡಳಿಯ ಸದಸ್ಯರು ಉಪಸ್ಥಿತಿ: ಶ್ರೀ ಕುಮಾರ್ ಅಪ್ಪಸಾಹೇಬ್ ಬಸ್ತವಾಡಿ ಅಧ್ಯಕ್ಷರು, ಅದೇ ರೀತಿ ಮಲ್ಲಪ್ಪ ಗಣಪತಿ ಕುಠೋಳಿ ಉಪಾಧ್ಯಕ್ಷರು, ಸದಸ್ಯರು ಆದಂತಹ ಗಣಪತಿ ಭೀಮಪ್ಪ ಕುಟೋಳಿ, ಶ್ರೀಮತಿ ಶಾಂತಾ ಅಪ್ಪಸಾಹೇಬ್ ಬಸ್ತವಾಡಿ, ಅಣ್ಣಪ್ಪ ರಾಮಪ್ಪ ಕುಂಬಾರ್, ರಾಮು ಬಸವಣ್ಣಿ ಕಾಕೋಳಿ, ಅರ್ಜುನ್ ರುದ್ರಪ್ಪ ಮರಣ್ಣವರ್, ಪ್ರವೀಣ್ ಅಪ್ಪಸಾಹೇಬ್ ಬಸ್ತವಾಣಿ, ಶ್ರೀಮತಿ ಲಕ್ಷ್ಮೀ ಕುಮಾರ್ ಬಸ್ತವಾಣಿ, ಶ್ರೀಮತಿ ಸುಶೀಲಾ ಬಸವಣ್ಣಿ ಮುಗುಳಿ, ಶ್ರೀಮತಿ ಮಂಗಲ್ ಸದಾಶಿವ್ ದೇಸಾಯಿ, ಶ್ರೀಮತಿ ಶಾಲನ್ ಮಾರುತಿ ಪಾಂಡವ್ ಹಾಗೂ ಗ್ರಾಹಕರು, ಅಭಿಮಾನಿಗಳು, ಅನೇಕ ಗಣ್ಯಮಾನ್ಯರು, ಬ್ಯಾಂಕ್ ಸಿಬ್ಬಂದಿಯವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
Shri ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿನ ಸಂಕೇಶ್ವರದಲ್ಲಿ ಶ್ರೀ ಕೃಷ್ಣ ವಿವಿಧೋದ್ದೇಶಗಳ ಸೌಹಾರ್ದ ಸಹಕಾರಿ ಸಂಘ ಸಂಕೇಶ್ವರ, ಕುಮಾರ್ ಬಸ್ತವಾಡಿಯವರ ನೇತೃತ್ವದಲ್ಲಿ 14ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿರೋದು ಬಹಳ ಸಂತೋಷ ಸಂಗತಿ. ಇವತ್ತಿನ ದಿನ ಸಹಕಾರ ತತ್ವದಡಿಯಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬಹಳಷ್ಟು ಆರ್ಥಿಕ ವಹಿವಾಟುಗಳು ನಡೀತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ನಮ್ಮ ಸಂಕೇಶ್ವರದಲ್ಲಿ ಕೃಷ್ಣ ಸೌಹಾರ್ದ ಬ್ಯಾಂಕ್ ಕಳೆದ 14 ವರ್ಷಗಳಿಂದ ಯಶಸ್ವಿಯಾಗಿ ತನ್ನ ಆರ್ಥಿಕ ಚಟುವಟಿಕೆಗಳನ್ನು ನೆರವೇರಿಸಿಕೊಂಡು ಬಂದು ಗ್ರಾಹಕರಿಗೆ, ರೈತರಿಗೆ, ವ್ಯಾಪಾರಸ್ಥರಿಗೆ ಬಹಳ ಅನುಕೂಲವನ್ನು ಮಾಡಿಕೊಟ್ಟಿದೆ. ಅದರ ಜೊತೆಗೆ ಮುಂದಿನ ವರ್ಷ 2025ನೇ ವರ್ಷದ ದಿನದರ್ಶಿಕೆ ಕ್ಯಾಲೆಂಡರ್ನು ಕೂಡ ಇವತ್ತು ಬಿಡುಗಡೆ ಮಾಡಲಾಗಿದೆ. ಇದು ಕೂಡ ಜನರಿಗೆ ಅನುಕೂಲ ಆಗುವಂಥ ಒಂದು ವಿಷಯ. ಅಂಥ ಸಂದರ್ಭದಲ್ಲಿ ನಾನು ಈ ಕೃಷ್ಣ ಸೌಹಾರ್ದ ಸಂಘದ ಏಳಿಗೆಯನ್ನು ಹೃತ್ಪೂರ್ವಕವಾಗಿ ಬಯಸ್ತೀನಿ ಮತ್ತು ಅದಕ್ಕೋಸ್ಕರ ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತೇನೆ. ಇದು ಹೀಗೆ ವರ್ಷದಿಂದ ವರ್ಷಕ್ಕೆ ಉನ್ನತೋನ್ನತಿಯನ್ನು ಸಾಧಿಸಲಿ, ಅಭಿವೃದ್ಧಿಯನ್ನು ಸಾಧಿಸಲಿ, ಜನರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ನೀಡಲಿ, ಉಪಯೋಗ ಆಗಲಿ ಅಂತ ಹಾರೈಸ್ತೇನೆ. ಮತ್ತೊಮ್ಮೆ ಈ ಬ್ಯಾಂಕಿನ ಎಲ್ಲ ಅಧ್ಯಕ್ಷರಿಗೆ, ನಿರ್ದೇಶಕರುಗಳಿಗೆ, ಈ ಬ್ಯಾಂಕಿನ ಸಿಬ್ಬಂದಿಯವರಿಗೆ ಹಾಗೂ ಗ್ರಾಹಕರಿಗೆ ಶುಭಾಶಯವನ್ನು ಕೊಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.